ಓಂ ಶ್ರೀ ಸದ್ಗುರು ದೇವನೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ನಮ್ಮ ಸರ್ಕಾರದವರು ಏನು ಮಾಡಿದಾರೆ ಅಂದ್ರೆ ಕಾಕಾರ, ಮೊದ್ಲೇಕ ವಾರದಾಗ ಎರಡು ದಿನ ಮೊಟ್ಟೆ, ಶೇಂಗಾ ಚಿಕ್ಕಿ, ಬಾಳೆಹಣ್ಣು ಯಾವ್ದಾದ್ರು ಕೊಡ್ತಿದ್ರು.
ಹ್ಞೂ
ಈಗ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ದವ್ರು ಏನು ಮಾಡಿದಾರಪ್ಪ ಅಂದ್ರೆ, ಸರ್ಕಾರಕ್ಕೆ ಸುಮಾರು ಹದಿನೈದು ನೂರು ಕೋಟಿ ಅನುದಾನವನ್ನು ಕೊಟ್ಟು ಮಕ್ಕಳಿಗೆ ಒಳ್ಳೆ ಪೌಷ್ಟಿಕಾಂಶದ ಆಹಾರ ಕೊಡ್ರಿ ಅನ್ನುವಂಥ ಉದ್ದೇಶದಿಂದ ಆರು ದಿನ ರೀ, ಇನ್ ಮ್ಯಾಗಿಂದ ಇನ್ ಮ್ಯಾಗಿಂದ ಆರು ದಿನ ಅವ್ರು ಕೊಟ್ಟಿದಾರ.
ಹ್ಞೂ
ಅದಕ್ಕೆ ಈ ಮುಖೇನ ನಮ್ಮ ಸರ್ಕಾರದವರಿಗೂ ಹಾಗೂ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರಿಗೂ ನಾವೆಲ್ಲರೂ ಸೇರಿ ಏನ್ ಮಾಡೋಣ, thank you ಚಪ್ಪಾಳೆ ತಟ್ಟೋಣ.
ಮಾಡಿ ಹಾಕು.
ಅದಕ್ಕೆ
ಸಾಕು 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 ಮಾಡು.
ಅದಕ್ಕೆ ಅದಕ್ಕೆ ಇವತ್ತ ನಮ್ಮ ಶಾಲೆ ಒಳಗೆ ಒಂದು, ಎರಡು, ಮೂರು. ಅದಕ್ಕೆ ಇವತ್ತು ನಮ್ಮ ಶಾಲೆ ಒಳಗೆ ನಮ್ಮ ಶರಣೈ ಮುತ್ತೆಯರು, ಆಮೇಲೆ ನಮ್ಮ ಶರಣು ಬಿರಾದರ್ ಕಾಕಾರು ಮತ್ತು ಶೇಖ್ ಕಾಕಾರು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಿದಾರ. ಕೊಡ್ರಿ
ಕೊಡು ಆತು.
ಕೊಡ್ರಿ, ನೀವು ಕೊಡ್ರಿ. ಹಾಂ, ನೀವೊಂದು ಈ ಮಗು ಕೊಡ್ರಿ. ಹಾಂ, ಆಕಿ ಕೊಡ್.
ಕೊಡು.
ಹಾಂ, ನೀ ಅವ್ರ ಕೈ ಮ್ಯಾಗ ಕೊಡು ನೀನು.
ಆತಲ್ಲ. ಇದು ಯಾರು ಕೊಡು, ಅಲ್ಲೇ ಕೊಡಿ.
ಹಾಂ ಹಾಂ ಹಾಂ, ಯಾರು ಕೊಡ್ರಿ, ಆಕಿ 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 ಕೊಡ್ರಿ.
ಯಾಕಂದ್ರೆ ಕೊಡಿ, ಚಿಕನ್ ಕೊಡು ಕೊಡು.
ಹಾಂ, ಆಯ್ತು.
ಸರಿ ನಾ ಸರಿ, ನಾ ದಾಟ್ ಸರಿ.
ಹಾಂ
ಎತ್ತರ ಬಿಡಿ ಅವನು.
ಹಾಂ, ಚಿಕ್ಕಿ ಕೊಡ್ರಿ.
ಕೊಡ್ತಾನೆ.
ಹ್ಞೂ, ಒಂದು ಒಂದು ಫೋಟೋ ತಗೊಂತಾರೆ ಕಾಕರ.
ಆತು ಆತು ಆತು.
ಒಂದೇ ನಿಮಿಷ ಕಾಕರ, ಒಂದೇ ನಿಮಿಷ.